ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಈ ದಿನ ನಮ್ಮ ಸ್ಟುಡಿಯೋದಲ್ಲಿ ಮುಸ್ಲಿಂ ಸಮಾಜದ ಯುವಕರು ಹಾಗೂ ಧುರೀಣರು ಆದಂಥ ಮೊಹಮ್ಮದ್ ಶಫಿ ಬೆನ್ನಿ ಅವರಿದ್ದಾರೆ. ಅವರು ಕರ್ನಾಟಕ ಮುಸ್ಲಿಂ ಯುನಿಟಿ ಸಂಘಟನೆಯ ತಾಲೂಕಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸರ್, ತಮಗೆ ಹಾರ್ದಿಕ ಅಭಿನಂದನೆಗಳು, ಹಾಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಕರ್ನಾಟಕ ಮುಸ್ಲಿಂ ಯುನಿಟಿ ಅನ್ನೋ ಸಂಘಟನೆ ಯಾವ ರೀತಿ ಕೆಲಸ ಮಾಡುತ್ತೆ, ಈ ಸಂಘಟನೆಯ ವಿಶೇಷತೆ ಏನು ಸರ್?
ಮೊದಲನೇದಾಗಿ JBM ಸುದ್ದಿವಾಹಿನಿಯ ಎಲ್ಲ ಪ್ರೇಕ್ಷಕರಿಗೆ ನನ್ನ ನಮಸ್ಕಾರಗಳು. ಕರ್ನಾಟಕ ಮುಸ್ಲಿಂ ಯೂನಿಟಿ ರಾಜ್ಯದಲ್ಲಿ ಹಾಗೂ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಎಲ್ಲ ಒಂದೇ ರೀತಿ ಕೆಲಸ ಮಾಡ್ತೈತಿ, ಎಲ್ಲಿ ಬೇರೆ ಬೇರೆ ಕೆಲಸ ಏನಿಲ್ಲ. ನಮ್ಮ ಸಮುದಾಯ ಮೇಲೆ ಏಳಬೇಕು, ನಮ್ಮ ಸಮುದಾಯ ಎಲ್ಲ ರೀತಿಯಿಂದ ಮೇಲೆ ಏಳಬೇಕು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಆ ರೀತಿಯಲ್ಲಿ ಕೆಲಸ ಮಾಡಾಕತ್ತೈತಿ. ಅದಕ್ಕೆ ನಮ್ಮ ತಾಲೂಕದಲ್ಲಿ ನನ್ನನ್ನು ಗುರುತಿಸಿ ನಮ್ಮ ರಾಜ್ಯಾಧ್ಯಕ್ಷರು ಜನಾಬ್ ಅಬ್ದುಲ್ ಜಬ್ಬಾರ್ ಕಲಬುರ್ಗಿ ಸಾಹೇಬರು ನನ್ನನ್ನು ಗುರುತಿಸಿ ನನ್ನ ತಾಲೂಕು ಅಧ್ಯಕ್ಷನ ಮಾಡಿದ್ದಾರೆ.
ಸರ್, ಒಂದು ಇಲ್ಲಿವರೆಗೂ ಮೊಹಮ್ಮದ್ ಶಫಿ ಬೆನ್ನಿಯವರು ಯಾವುದೇ ಒಂದು ಸಂಘಟನೆಯಲ್ಲಿ ಗುರುತಿಸ್ಕೊಂಡಿರಲಿಲ್ಲ. ತಾವಾಯಿತು, ತಮ್ಮ ಸಮಾಜ ಸೇವೆ ಆಯಿತು ಅಂದ್ಕೊಂಡಿದ್ದವರು ಇವತ್ತು ಸಡನ್ನಾಗಿ ಈ ಒಂದು ಮುಸ್ಲಿಂ ಯುನಿಟಿ ಅನ್ನೋ ಸಂಘಟನೆಯನ್ನು ತಾಲೂಕದ ನೇತೃತ್ವ ವಹಿಸ್ಕೊಳ್ಳಲು ಕಾರಣ ಆಯ್ತು ಸರ್?
ಆ ಥರ ಏನಿಲ್ಲ, ನಾವು ಭಾಳಷ್ಟು ಸಂಘಟನೆಯಲ್ಲಿ ಕೆಲಸ ಮಾಡ್ತೀವಿ, ಬಟ್ ಅಧ್ಯಕ್ಷ ಆಗಿದ್ದು ಇದು ಮೊದಲ ಬಾರಿ. ಅದು ನಮ್ಮ ಕರ್ನಾಟಕ ಮುಸ್ಲಿಂ ಯೂನಿಟಿ ಅವರು ಇಲ್ಲ, ನೀವೇ ಅಧ್ಯಕ್ಷ ಆಗಬೇಕು, ನೀವೇ ಇದನ್ನು ಜವಾಬ್ದಾರಿ ತೊಗೊಂಡು ಕೆಲಸ ಮಾಡಬೇಕು ಅಂತ ಹೇಳಿದಾಗ ನಾನು ಇದನ್ನು ಒಪ್ಕೊಂಡಿದ್ದು ನಿಜ.
ಸರ್, ಇನ್ನೊಂದು ಈ ಒಂದು ಮುಸ್ಲಿಂ ಯುನಿಟಿ ಅಂದರೆ ಕರ್ನಾಟಕ ಮುಸ್ಲಿಂ ಯುನಿಟಿ KMU ಏನಿದೆಯಲ್ಲ ಸರ್, ಇದು ಸಾಮಾಜಿಕವಾಗಿ ಏನೇನೇನೆಲ್ಲ ತಮ್ಮ ಒಂದು ಮುಸ್ಲಿಂ ಸಮಾಜಕ್ಕೆ ಈ ಒಂದು KMU ಏನೇನೆಲ್ಲ ಕೊಡುಗೆಗಳಿದೆ ಸರ್?
ನಮ್ಮ ಸಂಘಟನೆ ನಮ್ಮ ಸಮಾಜಕ್ಕೆ ಏನು ಇವತ್ತು ಮುಂಜಾನೆಯಿಂದ ಸಾಯಂಕಾಲ ಒಂದೇ ದಿವಸ ಒಳಗೆ ನಾವೇನು ಎಲ್ಲರನ್ನೂ ಬೆಳಕೊಳಗೆ ತೊಗೊಂಬರ್ತೀವಿ ಅಂತಲ್ಲ. ನಮ್ಮ ಸಮಾಜದ ಒಳಗೆ ಏನು ನ್ಯೂನ್ಯತೆಗಳು ಅದಾವೆ ಅದನ್ನು ಕಂಡು ಹಿಡಿದು ಅದನ್ನು ಅವ್ರನ್ನ ಕೈ ಹಿಡಿದು ಮೇಲೆ ಎತ್ತುವಂಥ ಕೆಲಸ ಅದು ನಮ್ಮ ಒಬ್ಬರಿಂದಲ್ಲ, ಇಡೀ ರಾಜ್ಯದ ಎಲ್ಲ ಮುಸಲ್ಮಾನ್ ಸಮಾಜದವರು ಸೇರಿ ಮಾಡ್ಬೇಕಂತ ತಿಳ್ಕೊಂಡು ಈ ಸಂಸ್ಥೆಯ ಉದ್ದೇಶ.
ಓಕೆ. ಆಮೇಲೆ ಸರ್, ಇನ್ನೊಂದು ವಿಷಯ ಇಲ್ಲಿ ನಿಮ್ಮ ಹತ್ರ ಪ್ರಸ್ತಾಪ ಮಾಡೋಕಂದರೆ, ತಮ್ಮ ಏನು ಈ ಮುಸ್ಲಿಂ ಸಮಾಜದಲ್ಲಿ ಸಾಕಷ್ಟು ಜನ ಯುವಕರು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಯಾರು ಇವಾಗ ಒಂದು 6ನೇತ್ತ 7ನೇತ್ತ ಲಾಸ್ಟ್ ಹೈಸ್ಕೂಲ್ವರೆಗೂ ಹೋಗ್ತಾರೆ, ತದನಂತರ ಬೇರೆ ಬೇರೆ ಕೆಲಸಗಳನ್ನೇ ಉದ್ಯೋಗಕ್ಕೇ ಜಾಸ್ತಿ ಒತ್ತು ಕೊಡ್ತಾರೆ ವಿನಃ ಶಿಕ್ಷಣಕ್ಕೆ ಒಂದು ಮಹತ್ವವನ್ನು ಕೊಡ್ತಾ ಇಲ್ಲ. ಕೇವಲ ಬರೀ ವ್ಯಾಪಾರ ವಹಿವಾಟು ಅದು ಬಿಟ್ಟು ಇನ್ನೊಂದು ಕೆಲಸ ಮತ್ತೊಂದು ಕೆಲಸ ಅಂತಲೇ ಮಾಡ್ತಾರೆ. ಶಾಲೆಗೆ ಅಷ್ಟೊಂದು ಮಹತ್ವ ಕೊಡ್ತಾ ಇಲ್ಲ. ಯಾಕೆ ಸರ್ ಇದು ಯಾಕೆ ಆಗ್ತಾ ಇದೆ ಈ ರೀತಿ?
ಅದು ಈಗಿನ ಜನ್ರೇಷನದ್ದು ಏನು ತಪ್ಪಲ್ಲ. ಮೊದಲಿಂದನೂ ಕೂಡ ಇದು ನಮ್ಮ ಒಂದು ಏನು ಫೌಂಡೇಶನ್ ಅಂತಾರಲ್ಲ, ಶಿಕ್ಷಣದ ಫೌಂಡೇಶನ್.
ಹ್ಞೂ ಹ್ಞೂ
ಬಡತನ ಇರ್ಬೋದು, ಆರ್ಥಿಕ ಸಮಸ್ಯೆ ಇರ್ಬೋದು, ಹೀಗಾಗಿ ಭಾಳಷ್ಟು ಜನ ಅದನ್ನು ಶಿಕ್ಷಣದ ಕಡೆ ಒತ್ತು ಕೊಟ್ಟಿರಲಿಲ್ಲ.
ಓಕೆ.
ಶಿಕ್ಷಣದ ಕಡೆ ಒತ್ತು ಕೊಟ್ಟಿಲ್ಲ, ಅದಕ್ಕೆ ಯಾರೂ ಕಲ್ತಿಲ್ಲ ಅಂತಲ್ಲ, ಭಾಳಷ್ಟು ಜನ ಕಲ್ತವ್ರು ಇದ್ದಾರೆ.
ಹಾಂ, ಇದ್ದಾರೆ ಇದ್ದಾರೆ ಸರ್, ಕಲ್ತವ್ರು ಇದ್ದಾರೆ.
ಅವರು ಇವತ್ತು ಈಗ ನೋಡ್ರಿ, ಈ ನಮ್ಮ ಸಂಘಟನೆಯಲ್ಲಿ ನಾನು ಈಗ ನೀವು ನನಗೆ ಮೊದಲು ಕೇಳಿದಂಗೆ ಯಾಕೆ ನೀವು ಈ ಸಂಘಟನೆಯನ್ನು ಆಯ್ಕೆಯನ್ನು ಮಾಡ್ಕೊಂಡ್ರಂತ, ಅವರು ನನಗೆ ನೀವು ತಾಲೂಕಾಧ್ಯಕ್ಷ ಆಗಿ ಆಯ್ಕೆ ಮಾಡಿರಿ ಅಂತಂದಾಗ ಭಾಳಷ್ಟು ಜನ IAS ಅಧಿಕಾರಿಗಳು ನಮ್ಮ ಸಮಾಜ ಶಿಕ್ಷಣಕ್ಕೆ ಒತ್ತು ಕೊಡಲಿ ಅಂತ ತಿಳ್ಕೊಂಡು ಈ ಸಂಘಟನೆಯಲ್ಲಿ ಸೇರಿದ್ದಾರೆ. ಈಗ ಎಲ್ಲವನ್ನು ನಾವು ನಮ್ಮ ಸಮಾಜಕ್ಕೆ, ನಮ್ಮ ಸಮಾಜದ ಕಟ್ಟ ಕಡೆಯ ಏನು ಶಿಕ್ಷಣ ವಂಚಿತರಾಗಿದ್ದಾರೆ, ಮೊದಲ ಜಾಗೃತ ಮಾಡಿಸುವಂಥ ಕೆಲಸ ನಮ್ಮ ಸಂಘಟನೆಯನ್ನು ಮಾಡುತ್ತದೆ.
ಅಂದರೆ ಈ ಸಂಘಟನೆ ಅನ್ನೋದು ಏನು ಹೋರಾಟನ, ಏನು ಹೋರಾಟದ ಮುಖಾಂತರ ಸಂಘಟನೆ ಕಟ್ತಾ ಇದ್ದೀರಾ, ಯಾವ ರೀತಿ ಸರ್?
ಸರ್ಕಾರದ ಸವಲತ್ತುಗಳನ್ನು ನಮ್ಮ ಸಮಾಜಕ್ಕೆ ಏನೋ ಒಂದು ಮೀಸಲಿಟ್ಟಿದ್ದಾರೆ, ಅದು ಯಾಕೆ ಅನುಷ್ಠಾನಕ್ಕೆ ಬರ್ತಾ ಇಲ್ಲ, ಅಥವಾ ಅನುಷ್ಠಾನಕ್ಕೆ ಬಂದರೆ ಅದನ್ನು ನಮಗೆ ಯಾಕೆ ಅದು ಕೈಗೆ ಅಟಕ್ತಾ ಇಲ್ಲ, ಎಲ್ಲಿ ಸಮಸ್ಯೆ ಐತಿ, ಅದು ಸರಿಯಾದ ರೀತಿಯಲ್ಲಿ ಬರಲಿಲ್ಲ ಅಂತಂದ್ರೆ ಅದಕ್ಕೆ ನಾವು ಹೋರಾಟ ಮಾಡಿ ಅದನ್ನು ಪಡೆಯುವಂಥ ಕೆಲಸ ನಾವು ಮಾಡಬೇಕಾಗಿದೆ.
ಸರ್, ಆಮೇಲೆ ಈ ಮುಸ್ಲಿಂ ಸಮಾಜದಲ್ಲಿ ಬಡತನ ರೇಖೆಗಿಂತ ಕಡಿಮೆ ಇರೋ ಜನನೇ ಜಾಸ್ತಿ. ಆಲ್ಮೋಸ್ಟ್ ಡೈಲಿ ವೇಜಸ್ ಅಂದರೆ ದಿನ ಇವತ್ತು ಬೆಳಗ್ಗೆಯಿಂದ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಬೀಡಿ ಕಟ್ಟೋದಾಗಿರ್ಬೋದು ಅಥವಾ ಗ್ಯಾರೇಜಲ್ಲಿ ಕೆಲಸ ಮಾಡೋರು, ಇಲ್ಲ ತರಕಾರಿ ವ್ಯಾಪಾರ ಮಾಡೋದಾಗಿ, ಇವರೆಲ್ಲ ಹೆಂಗೆ ಅಂದರೆ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ವ್ಯಾಪಾರ ಮಾಡಿ ಸಂಜೆ ಬಂದು ಅದೇ ದುಡ್ಡಿಂದನೇ ಊಟ ಮಾಡುವಂಥ ಪರಿಸ್ಥಿತಿ ಇರುವಂಥ ತಮ್ಮ ಸಮಾಜದ ಜನ ಆ ಥರದ ಜಾಸ್ತಿ ಇದ್ದಾರೆ. ಇದೆಲ್ಲ ಯಾಕೆ ಸರ್, ಈ ಥರ ಯಾಕೆ ಅಂತ?
ಬಡವರಾಗಿ ಹುಟ್ಟುವುದೇನು ತಪ್ಪೇನಿಲ್ಲ, ಆದರೆ ಬಡವರಾಗಿ ಶಿಕ್ಷಣ ವಂಚಿತರಾಗಿ ಸಾಯೋದು ತಪ್ಪು.
ಅಲ್ಲಲ್ಲ, ತಪ್ಪಲ್ಲ, ಅಂದರೆ ಜಾಸ್ತಿ. ಹಾಂ.
ಅದಕ್ಕೆ ನಮ್ಮ ಸಂಘಟನೆ ನಾವು ಜಾಗೃತ ಎಲ್ಲಿವರೆಗೂ ಮಾಡುವುದಿಲ್ಲ.
ಹ್ಞೂ.
ಜಾಗೃತ ಮಾಡಿದಾಗ ಶಿಕ್ಷಣ ಆತಂದ್ರೆ ಅವನು ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ. ಆವಾಗ ನೀವೇನು ಕೇಳಿದ್ರಿ ಅದಕ್ಕೆ ಉತ್ತರ ಸಿಗ್ತೈತಿ. ನಾವು ಖಂಡಿತವಾಗಿಯೂ ಅದರಲ್ಲಿ ಕೆಲಸ ಮಾಡಬೇಕನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡ್ತಾಯಿದ್ದೀವಿ.
ಅಂದ್ರೆ ಅಂದರೆ KMU ಬಂದ್ಬಿಟ್ಟು ಮುಖ್ಯವಾಗಿ ಎಲ್ಲ ಒಂದು ನಿಮ್ಮ ಸಮಾಜನ ಮುಖ್ಯವಾಹಿನಿಗೆ ಬರಬೇಕು, ಕಟ್ಟ ಕಡೆಯ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಒಂದು ಶಿಕ್ಷಣ ಮೂಲ ಸೌಕರ್ಯಗಳು ಸಿಗಬೇಕು.
ಸಿಗಬೇಕು, ಸಿಗಬೇಕು.
ಓಕೆ ಸರ್, ಇವಾಗ ಕೆಲವು ದಿನಗಳ ಹಿಂದೆ ಇವಾಗ ಪ್ರಚಲಿತದಲ್ಲಿ ಒಂದು ಓಡಾಡ್ತಾ ಇದೆ, ಏನಂದರೆ ಹಿಜಾಬು ಬೇಡ ಅಂತ ಒಂದಷ್ಟು ಜನ, ಬೇಕು ಅಂತ ಒಂದಷ್ಟು ಜನ. ಆಮೇಲೆ ಇದು ಕೇವಲ ಸರ್ಕಾರದ ನಿರ್ಧಾರ ಆಗಿಲ್ಲ, ಇಲ್ಲ ಇನ್ನೊಂದಲ್ಲ, ತಮ್ಮ ಸಮಾಜದೊಳಗಡೆನೆ ದ್ವಂದ್ವ ಅರ್ಥಗಳಿವೆ. ಒಬ್ಬರು ಹಿಜಾಬ್ ಬೇಡ ಅಂತಾರೆ, ಒಬ್ಬರು ಹಿಜಾಬ್ ಬೇಕಂತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಆಮೇಲೆ ನಿಮ್ಮ ಸಂಘಟನೆ ಈ ಹಿಜಾಬ್ ವಿಚಾರದಲ್ಲಿ ಏನು ಹೇಳುತ್ತೆ?
ನೋಡ್ರಿ, ಧರ್ಮದ ವಿಚಾರ ಬರಲಿ ಅಥವಾ ಶೈಕ್ಷಣಿಕ ವಿಚಾರ ಬರಲಿ, ನಮ್ಮ ಭಾರತ ದೇಶದಲ್ಲಿ ನಾವು ಸಂವಿಧಾನದ ಅಡಿಯಲ್ಲಿ ಬದುಕಾಗತ್ತೀವಿ. ನಮ್ಮ ಸಂವಿಧಾನದಲ್ಲಿ ನಮ್ಮ ರೈಟ್ಸಿಗೆ ಸಂಪೂರ್ಣವಾಗಿ ಪಡೆಯಲಿಕ್ಕೆ ನಮಗೆ ಹಕ್ಕೈತಿ.
ಹೌದು.
ನಾವು ಹಿಜಾಬ್ ಹಾಕ್ಕೊಂಡು ಶಿಕ್ಷಣ ಕಲಿಯೋದ್ರಲ್ಲಿ ಏನು ತಪ್ಪೇನೈತಿ?
ಅದೇ ಸರ್,
ಇದರಿಂದ ಯಾರಿಗೆ ತೊಂದರೆ ಐತೆ ಅವ್ರು ಮುಂದೆ ಬಂದು ಹೇಳಿದ್ರೆ ಅದಕ್ಕೆ ಉತ್ತರ ಸಿಗ್ತೈತಿ. ನಮ್ಮ ಹೆಣ್ಣು ಮಕ್ಕಳು ಗೌರವದಿಂದ ಇನ್ನೊಬ್ಬರನ್ನ ಕಾಣ್ತಾರೆ, ಅವರು ಇನ್ನೊಬ್ಬರಿಂದ ಗೌರವ ಪಡಿತಾರೆ. ಧಾರ್ಮಿಕವಾಗಿ ಇರಬೇಕು ಹಾಗೂ ಮತ್ತು ಸೈಂಟಿಫಿಕ್ವಾಗಿಯೂ ಇವತ್ತು ಹಿಜಾಬ್ ಭಾಳ ಅವಶ್ಯಕತೆ ಐತಿ. ಹಿಜಾಬ್ ಹಾಕ್ಕೊಂಡು ಶಿಕ್ಷಣ ಮಾಡೋದ್ರಲ್ಲಿ ಯಾವುದೇ ರೀತಿಯಿಂದ ತಪ್ಪಿಲ್ಲ.
ಅಂದರೆ ನಿಮ್ಮ ಸಂಘಟನೆ ವತಿಯಿಂದ ಹಿಜಾಬು ಹಾಕ್ಕೊಂಡು ಎಜುಕೇಷನ್ ತೊಗೊಳ್ಳೋದಾಗಲಿ ಇನ್ನೊಂದು ಕೆಲಸ ಮಾಡೋದಾಗಲಿ ತಪ್ಪಿಲ್ಲ.
ತಪ್ಪಿಲ್ಲ. ನಾವು ಹಿಜಾಬಕ್ಕೆ ಸಂಪೂರ್ಣವಾಗಿ ಬೆಂಬಲವಾಗಿ ನಿಲ್ಲುತ್ತೀವಿ.
ಓಕೆ. ಆಮೇಲೆ ಇನ್ನೊಂದು ಸರ್, ಇವಾಗ ಸಾಕಷ್ಟು ಸಂಘಟನೆಗಳಿವೆ. ಅದೇ ರೀತಿ ಇವಾಗ ಕರ್ನಾಟಕ ಮುಸ್ಲಿಂ ಯೂನಿಟಿ ಏನಿದೆ, ಇದು ಯಾವುದಾದ್ರೂ ಒಂದು ಪರೋಕ್ಷವಾಗಿ ಅಥವಾ ಪರೋಕ್ಷವಾಗಿ ಅಥವಾ ಇನ್ನೊಂದು ರೀತಿಯಲ್ಲಿ ಯಾವುದಾದ್ರೂ ಒಂದು ರಾಜಕೀಯ ಪಕ್ಷದ ಜೊತೆ ಏನಾದರೂ ಹೊಂದಾಣಿಕೆ ಇದೆಯಾ, ಅಥವಾ ಯಾವುದಾದ್ರು ರಾಜಕೀಯ ಪಕ್ಷಕ್ಕೆ ಬೆಂಬಲಿತವಾಗಿದೆಯಾ?
ಈಗ ಏನು ಮಾಡ್ತಾರೆ, ನಾವು ಮುಸ್ಲಿಂ ಸಂಘಟನೆ ಅಂದ ತಕ್ಷಣ ನಾವೆಲ್ಲರೂ ಕಾಂಗ್ರೆಸ್ ಜೋಡಿನ, ನಾವು ಅದಕ್ಕೆ ಸಂಪೂರ್ಣವಾಗಿ ಇದು ಪಕ್ಷಾತೀತವಾಗಿ ಈ ಸಂಘಟನೆ ನಾವು ಕೆಲಸ ಮಾಡಾಕತ್ತೀವಿ. ಮುಂದೆ ಅದು ಸಂಘಟನೆ ಯಾರಿಗೆ ಬೆಂಬಲ ಕೊಡ್ತೈತಿ ಅದು ನಾನು ಮಾತಾಡೋದಲ್ಲ, ನಮ್ಮ ರಾಜ್ಯಾಧ್ಯಕ್ಷರು ಅದರ ಬಗ್ಗೆ ತೀರ್ಮಾನ ತಗೋತಾರೆ.
ಓಕೆ. ಇವಾಗ KM ಇವಾಗ ತಮ್ಮ ಇದರಲ್ಲೂ ಅಂಜುಮನ್ ಸಂಸ್ಥೆ ಇದೆ, ಇನ್ನೂ ಬೇರೆ ಬೇರೆ ಸಂಸ್ಥೆಗಳಿವೆ ತಮ್ಮ ಮುಸ್ಲಿಂ ಸಮಾಜದಲ್ಲೂ ಸಹ. ಅದೇ ರೀತಿ ಇವಾಗ ಕರ್ನಾಟಕ ಮುಸ್ಲಿಂ ಯೂನಿಟಿ KMU ಮುಂದಿನ ಬರುವಂಥ ಕಾರ್ಯಕ್ರಮಕ್ಕೆ ತಮ್ಮ ಫ್ಯೂಚರ್ ಪ್ಲ್ಯಾನಿಂಗ್ಸ್ ಅಂದರೆ, ಇವಾಗ ನಾನೊಂದು ಸಂಘಟನೆ ಕಟ್ಟಿದೆ ಅಂದರೆ ನಾನು ಈ ಥರ ಎಲ್ಲ ನಾನು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀನಿ ಅಂತ ಯಾರಾದರೂ ಹೇಳ್ತಾರಲ್ಲ, ಆ ವಿಷಯಕ್ಕೆ ಬಂದರೆ ತಮ್ಮ KMUನಿಂದ ಏನು ಫ್ಯೂಚರ್ ಪ್ಲ್ಯಾನಿಂಗ್ಸ್ ಇದೆ ಸರ್?
ಮುಖ್ಯವಾಗಿ ಶಿಕ್ಷಣ.
ಹಾಂ.
ಶಿಕ್ಷಣ ಒಂದು ನಮ್ಮ ಸಮಾಜ ಪಡೀತಂದರೆ ನಮ್ಮ ಎಲ್ಲ ದಾರಿಗಳು ಸುಗಮವಾಗಿ ಓಪನ್ ಆಗ್ತವೆ.
ಹ್ಞೂ. ಓಕೆ.
ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಾವು ಶಿಕ್ಷಣಕ್ಕೂ ಒತ್ತು ಕೊಡ್ತೀವಿ. ಅದಾದಮೇಲೆ ಈಗ ನೀವು ಈ ಹಿಂದೆನೂ ಈಗ ಆಗಲೇ ಕೇಳಿದ್ರಿ, ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಈಗ ಮಾತ್ರ ಗುರಿ ನಮ್ಮದು ಶಿಕ್ಷಣ ಮಾತ್ರ.
ಶಿಕ್ಷಣ, ಎಜುಕೇಷನ್.
ಶಿಕ್ಷಣ ಕಲಿಸ್ರಿ ಜಾಗೃತ. ಆಮೇಲೆ ನಮ್ಮ ರಾಜ್ಯದಲ್ಲಿ ನಾವು ಎಲ್ಲ ಮುಸಲ್ಮಾನ್ ಬಾಂಧವರು ಕನ್ನಡಕ್ಕೆ ಮಹತ್ವ ಕೊಡಬೇಕು, ಕನ್ನಡದಲ್ಲೇ ಮಾತಾಡಬೇಕು, ಕನ್ನಡನೇ ಬರೀಬೇಕು.
ಹ್ಞೂ.
ಇದು ನಾವು ಜಾಗೃತ ಮಾಡೋಕ್ಕೆ ನಾವು ಇದನ್ನು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ.
ಓಕೆ ಸರ್, ಇವಾಗ ರಾಮದುರ್ಗಕ್ಕೆ ಬಂದರೆ, ರಾಮದುರ್ಗ ತಾಲೂಕಾ ಮಟ್ಟಕ್ಕೆ ಬಂದರೆ KMU ಯಾರೆಲ್ಲ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀರಿ? ಆ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೀತಾ ಇದೆ? ಪದಾಧಿಕಾರಿಗಳನ್ನ ಯಾವೆಲ್ಲ ಅವ್ರಿಗೆ ಏನೆಲ್ಲ ರೆಸ್ಪಾನ್ಸಿಬಿಲಿಟಿ, ಏನೆಲ್ಲ ಜವಾಬ್ದಾರಿಗಳನ್ನ ಕೊಡೋಕ್ಕೆ ಇಷ್ಟಪಡ್ತೀರಿ? ತಾಲೂಕಾ ಅಧ್ಯಕ್ಷರಾಗಿ ತಾವು ಪದಾಧಿಕಾರಿಗಳ ಜೊತೆಯಲ್ಲಿ ಹೇಗೆ ಕೆಲಸ ಮಾಡ್ತೀರಾ?
ತಾಲೂಕು ಅಧ್ಯಕ್ಷನ ನನ್ನ ಮಾಡಿ ಸುಮಾರು ಈಗ ಒಂದು ವರ್ಷ ಹತ್ರ ಹತ್ರ ಆಗಿದೆ.
ಹಾಂ ಸರ್.
ನಾವು ಈಗಾಗಲೇ ಹೋದ ವರ್ಷ ನಾವೊಂದು ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆಯ ಕಾರ್ಯಕ್ರಮವನ್ನು ಮಾಡಿದಾಗ ಅದು ಯಶಸ್ವಿಯಾಗಿ ಮಾಡಿದ್ವಿ. ಅದಕ್ಕೆ ಸ್ವಲ್ಪ ಸಮಯ ಕೊಟ್ಟು ನಾವು ಬಲವಂತವಾಗಿ ಈ ಸಂಘಟನೆಯಲ್ಲಿ ಯಾರಿಗೂ ಬರ್ರಿ ಅಂತ ಹೇಳೋದಕ್ಕಿಂತ ವಾಲಂಟ್ರಿಯಾಗಿ ಅವರೇ ಈ ಸಂಘಟನೆಯಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿ ಬಂದಾಗ ಇದರದ್ದು ವಿಸ್ತಾರ ಮಾಡಬೇಕು, ಮತ್ತು ನಾವು ಮುಂಚೂಣಿಯಲ್ಲಿ ಬಂದು ಕೆಲಸ ಮಾಡಬೇಕನ್ನುವಂಥ ನಂದು ವೈಯಕ್ತಿಕ ವಿಚಾರ ಇದ್ದಾಗ ಭಾಳಷ್ಟು ಹುಡುಗರು, ಯುವಕರು ಇದರಲ್ಲಿ ಭಾಗವಹಿಸಲು ಇಚ್ಛೆ ಪಟ್ಟಿದ್ದಾರೆ. ಅದಕ್ಕೆ ನಾವು ಈಗ ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಕೆಲ ಆಯ್ಕೆ ಜಮಾತುಗಳನ್ನು ಆಯ್ಕೆ ಮಾಡಿಕೊಂಡು ಮತ್ತು ಶಹರದ ಎಲ್ಲ ಜಮಾತುಗಳನ್ನು ಆಯ್ಕೆ ಮಾಡಿಕೊಂಡು ಬೇರೆ ಬೇರೆ ಸಂಘಟನೆಯವರನ್ನ ಎಲ್ಲ ಪದಾಧಿಕಾರಿಗಳನ್ನ ಅವತ್ತು ಆ ಸಭೆಯನ್ನು ಕರೆಸಿದಾಗ ನಾವು ಶಹರದ ಒಂದು 45ರಿಂದ 50 ಜನರನ್ನು ಸದಸ್ಯರು ಪ್ಲಸ್ ಅದರೊಳಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡು ಮುಂದೆ ಬರ್ತಕ್ಕಂಥ ಜನವರಿ ಫೆಬ್ರವರಿಯಲ್ಲಿ ಮತ್ತೆ ನಮ್ಮ ತಾಲೂಕಿನ ಜನರನ್ನು ಅದರೊಳಗೆ ಇನ್ವಾಲ್ವ್ ಮಾಡಬೇಕಂತ ತಿಳ್ಕೊಂಡು ಈಗ ಇದು 30ನೇ ತಾರೀಕಿಗೆ ಬೆಳಿಗ್ಗೆ 10 ಗಂಟೆಗೆ 10:30ಗೆ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಪದಾದಿ ಹ್ಞೂ ಹ್ಞೂ
ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ನಮ್ಮ ಜಮಾತದ ಗುರು ಹಿರಿಯರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ ಅಂತ ತಿಳ್ಕೊಂಡು ನಾನು ತಮ್ಮ ಸುದ್ದಿವಾಹಿನಿ ಮುಖಾಂತರ ನಂಬಿಕೆಯಿಂದ ಹೇಳ್ತೀನಿ.
ಸ್ಥಳ ಎಲ್ಲಿ ಸರ್?
ಸ್ಥಳ ನಮ್ಮ ಹೊಸದಾಗಿ ಪ್ರಗತಿ ಸಭಾಭವನ ಕಲ್ಯಾಣ ಮಂಟಪ ಹೊಸದಾಗಿ ಮಾಡಿದ್ದಾರೆ.
ಕನ್ವೆನ್ಷನ್. ಹಾಂ, ಪ್ರಗತಿ ಸಭಾಭವನ. ಹಾಂ,
ಅಲ್ಲಿ ಬೆಳಿಗ್ಗೆ 10:30ರಿಂದ ಮಧ್ಯಾಹ್ನ 12, 12:30ವರೆಗೂ ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಎಲ್ಲ ಗುರು ಹಿರಿಯರು ಹಾಗೂ ತಮ್ಮ ಮಾಧ್ಯಮದವರು ಎಲ್ಲರೂ ಬರಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡಿಕೊಂಡು ಹೇಳ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಮೊಹಮ್ಮದ್ ಶಫಿ ಬೆನ್ನಿ ಅವರು ಈ ಒಂದು ಏನು ಕರ್ನಾಟಕ ಮುಸ್ಲಿಂ ಯೂನಿಟಿ ಸಂಘಟನೆಯ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಜೊತೆ ಮಾತಾಡಿದ್ರು. ಅದೇ ರೀತಿಯಾಗಿ ಬರುವ 30ರಂದು ಕರ್ನಾಟಕ ಮುಸ್ಲಿಂ ಯೂನಿಟಿ ತಾಲೂಕಾ ಮಟ್ಟದ ಸರ್ವ ಪದಾಧಿಕಾರಿಗಳ ಆಯ್ಕೆ ಒಂದು ಕಾರ್ಯಕ್ರಮವನ್ನು ಪಟ್ಟಣದ ಹೊರವಲಯದಲ್ಲಿರುವ ಪ್ರಗತಿ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದಾರೆ. ನಮ್ಮ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ಸ್ವಾಗತ ಕೋರಿದ್ದಾರೆ. ಎಲ್ಲ ಮುಸ್ಲಿಂ ಸಮಾಜದ ಯುವಕರು, ಮುಸ್ಲಿಂ ಸಮಾಜದ ನಾಗರಿಕರು, ಎಲ್ಲ ಬಂಧುಗಳು ಹಾಗೂ ಮಾಧ್ಯಮ ಮಿತ್ರರು ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಂತ ನಾನು ಕೂಡ ಅವರ ಪರವಾಗಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಏನು ಕರ್ನಾಟಕ ಮುಸ್ಲಿಂ ಯೂನಿಟಿ ಏನಿದೆ ಅವರ ಮಹತ್ವದ ಒಂದು ಹೇಳಿಕೆಗಳನ್ನ ಹೇಳಿದರು. ಏನಂದರೆ ಮುಖ್ಯವಾಗಿ ಶಿಕ್ಷಣದ ಬಗ್ಗೆ ಅವರು ಜಾಸ್ತಿ ಒತ್ತು ಕೊಟ್ಟು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯಗಳು ಸಿಗಬೇಕು ಅನ್ನೋದೇ ಈ ಒಂದು ಕರ್ನಾಟಕ ಮುಸ್ಲಿಂ ಯೂನಿಟಿಯ ಧ್ಯೇಯೋದ್ದೇಶ ಅಂತ ಹೇಳಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ.